ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನನ್ನ ಈ ಪ್ರಾಡಕ್ಟ್ಗಳಲ್ಲಿ ಯಾವ್ಯಾವುದು ಪ್ರಾಡಕ್ಟ್ಗಳು ತುಂಬಾ ಹೋಗ್ತಾ ಇದೆ, ಯಾವುದೆಲ್ಲ ರೆಡಿಯಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಕೆಳಗಡೆ ಇರುವಂಥದ್ದು ಅಗಸೆ ಬೀಜದಿಂದ ಮಾಡಿರುವಂಥ ಉಂಡೆ. ಈ ಉಂಡೆಗಂತೂ ತುಂಬ ಕಸ್ಟಮರು ತುಂಬಾ ಇಷ್ಟಪಟ್ಟು ತಗೋತಾ ಇದ್ದಾರೆ. ಹಾಗೆಯೇ ಅವಲಕ್ಕಿ ಚುಡುಬ ಇರ್ಬೋದು, ಮಿಕ್ಸ್ಚರ್ ಇರ್ಬೋದು, ಚಕ್ಕುಲಿ, ಈ ತರಹ ಎಲ್ಲ ತಿಂಡಿಗಳನ್ನು ಕೂಡ ತುಂಬಾ ಇಷ್ಟಪಟ್ಟು ನನ್ನ ಕಸ್ಟಮರು ಮತ್ತೆ ಮತ್ತೆ ತರಿಸ್ಕೋತಾ ಇದ್ದಾರೆ. ನನ್ನ ಕಸ್ಟಮರ್ಸು ನನಗೆ ಈ ರೀತಿ ಸಪೋರ್ಟ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಅಕ್ಕಿ ವಡೆನೂ ಕೂಡ ಅಷ್ಟೇ, ತುಂಬ ಜನರು ಕೊರಿಯರಲ್ಲಿ ಸ್ವಲ್ಪ ಚೂರಾದ್ರೂ ಪರವಾಗಿಲ್ಲ ಅಂತ ಕೊರಿಯರಲ್ಲಿ ತರಿಸ್ಕೋತಾರೆ, ಮನೆಗೂ ಬಂದು ತೊಗೊಂಡು ಹೋಗ್ತಿದ್ದಾರೆ. ಹಾಗೆಯೇ ಕೆಲವೊಬ್ಬರೆಲ್ಲ ಚೂರಾಗಬಾರ್ದು ಅಂತಿದ್ದರೆ ಓಲಾ ಪಾರ್ಸಲ್ಲು ಮತ್ತು ಬೇರೆ ಬೇರೆ ಆ್ಯಪ್ ಇರುತ್ತಲ್ವ, ಅದರಲ್ಲೆಲ್ಲ ತರಿಸ್ಕೋತಾ ಇದ್ದಾರೆ. ಪೋರ್ಟರ್ ಇರ್ಬೋದು, ಈ ಥರ ಬೇರೆ ಬೇರೆ ಆ್ಯಪ್ಗಳಲ್ಲಿ ತರಿಸ್ಕೋತಾ ಇದ್ದಾರೆ. ಹಾಗೆ ಹಲಸಿನ ಹಣ್ಣಿನ ಮೈಸೂರು ಪಾಕನೂ ಕೂಡ ಅಷ್ಟೇ, ಹಲಸಿನ ಹಣ್ಣಿನ ಸೀಸನ್ ಇವಾಗ ಮುಗಿತಾ ಇದೆ. ನನಗೆ ಇವಾಗ ಹಲಸಿನ ಹಣ್ಣು ಸಿಗ್ತಾ ಇಲ್ಲ, ಆದ್ರೂ ಕೂಡ ಇದರದ್ದು ಆರ್ಡರ್ ಇನ್ನೂ ಬರ್ತಾನೆ ಇದೆ. ಆಯ್ತು, ಇನ್ನು ಒಂದು ಲಾಸ್ಟ್ ಒಂದು ಬ್ಯಾಚ್ ಮಾಡಿದರೆ ಹಲಸಿನ ಹಣ್ಣು ಮೈಸೂರು ಪಾಕು ಈ ಸೀಸನ್ಗೆ ಮುಗೀತು ಅಂತಲೇ ನಾನು ಹೇಳಬೇಕಾಗತ್ತೆ ಕಸ್ಟಮರ್ಗೆ. ಇನ್ನೇನಿದ್ರು ನೆಕ್ಸ್ಟ್ ಇಯರ್ಗೆ ಹಲಸಿನ ಹಣ್ಣಿನ ಮೈಸೂರು ಪಾಕ್ ಅಂತ ಹೇಳಲೇಬೇಕಾಗತ್ತೆ. ನನಗೆ ಬೇಜಾರಾಗತ್ತೆ, ಆದ್ರೂ ಕೂಡ ಹಲಸಿನ ಹಣ್ಣು ಇಲ್ಲದೆ ನಾನು ಎಲ್ಲಿಂದ ಹಲಸಿನ ಹಣ್ಣಿನ ಮೈಸೂರು ಪಾಕ್ ಮಾಡಲಿ ಅಲ್ವಾ, ಈ ಥರ ಆಗ್ತಾಯಿದೆ. ಹಾಗೆಯೇ ನಾನು ಮಾಡುವಂಥ ಚಕ್ಕುಲಿನೂ ಕೂಡ ಅಷ್ಟೇ, ಎರಡು ತರಹದ ಚಕ್ಕುಲಿಯನ್ನು ಮಾಡ್ತೀನಿ. ತುಂಬ ಗರಿಯಾಗಿರುವಂಥದ್ದು ಒಂದು ವೆರೈಟಿ, ಮತ್ತೊಂದು ಚಕ್ಕುಲಿ ನಾರ್ಮಲ್ ಆಗಿ ಇರುವಂಥದ್ದು, ಎರಡು ತರಹದ್ದು ಮಾಡ್ತೀನಿ. ಹಾಗೆಯೇ ನೋಡಿ, ಬೇಸಿನ ಲಡ್ಡುನೂ ಕೂಡ ಅಷ್ಟೇ ತುಂಬ ಇಷ್ಟಪಡ್ತಾರೆ. ಅಂದರೆ ನಾನು ಸಕ್ಕರೆ ಪುಡಿಯನ್ನು ಮಾಡಿ ಹಾಕೋದಿಲ್ಲ, ಸಕ್ಕರೆ ಪಾಕವನ್ನು ಮಾಡಿ ಮಾಡ್ತೀನಲ್ವ, ಅದಕ್ಕೋಸ್ಕರ ಜನರಿಗೆಲ್ಲ ತುಂಬ ಇಷ್ಟ ಆಗುತ್ತಂತೆ. ಮತ್ತು ತುಂಬ ದಿನಗಳ ಕಾಲ ಇದನ್ನು ಸ್ಟೋರ್ ಮಾಡ್ಬೋದು. ಸಕ್ಕರೆ ಪುಡಿಗಿಂತನೂ ಇದು ಮತ್ತು ತುಂಬ ರುಚಿಕರವಾಗಿ ಕೂಡ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ತುಂಬ ಇಷ್ಟಪಡ್ತಿದ್ದಾರೆ. ಬೇಸನ್ ಉಂಡೆ ಇರ್ಬೋದು, ಗೋಧಿ ಉಂಡೆ ಇರ್ಬೋದು, ನಾರ್ಮಲ್ ಮೈಸೂರು ಪಾಕ ಇರ್ಬೋದು. ನಾನು ಅಂದ್ಕೊಂಡಿದ್ದೆ ಸಕ್ಕರೆಯನ್ನು ಇವಾಗೆಲ್ಲ ಜನರು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಸಕ್ಕರೆಯನ್ನು ಅವಾಯ್ಡ್ ಮಾಡ್ತಾರೆ, ಅದಕ್ಕೋಸ್ಕರ ಸಕ್ಕರೆ ಹಾಕಿರುವಂಥ ಉಂಡೆಯನ್ನು ತಗೊಳ್ಳೋದಿಲ್ವೇನೋ ಅಂತ ನನಗೊಂದು ಭಯ ಇತ್ತು. ಆದ್ರೂ ಕೂಡ ನನ್ನ ಕಸ್ಟಮರ್ಸ್ ಎಲ್ಲ ತುಂಬ ಇಷ್ಟಪಟ್ಟು ಮತ್ತೆ ಮತ್ತೆ ಆರ್ಡರ್ ಮಾಡಿ ತರಿಸ್ಕೋತಾ ಇದ್ದಾರೆ. ಹಾಗೆಯೇ ಅತಿರಸ ಅಂತ ಹೇಳ್ತೀವಲ್ವ, ಅತಿರಸ ಅಂತ ಹೇಳ್ತಾರೆ, ಕಜ್ಜಾಯ ಇದು ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಗೋತಾ ಇದ್ದಾರೆ. ಅದು ಈ ಕಜ್ಜಾಯ ಸಾಫ್ಟಾಗಿರಲ್ಲ, ಸ್ವಲ್ಪ ನಾರು ನಾರಾಗಿರುತ್ತೆ, ಅದಕ್ಕೋಸ್ಕರ ತುಂಬ ಜನರು ಇಷ್ಟಪಡ್ತಾರೆ ಅಂತ ಅನ್ಕೋತಾ ಇದ್ದೀನಿ. ಯಾಕೆಂದರೆ ನಾರು ನಾರಾಗಿರುವಂಥ ರಸವನ್ನು ಜನರು ಕೆಲವೊಬ್ಬರು ಇಷ್ಟಪಡ್ತಾರಲ್ವ, ಅಂಥವರಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ಎಲ್ಲರೂ ಕಸ್ಟಮರ್ಸು ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ ಅಂತ ಈ ಥರ ನನಗೊಂದು ಮೆಸೇಜ್ ಹಾಕ್ತಾರಲ್ವ, ಆ ಮೆಸೇಜಿಗೇ ಬೆಲೆ ಕಟ್ಟೋದಕ್ಕಾಗಲ್ಲ ಅಂತ ಹೇಳ್ಬೋದು. ನೋಡಿ, ಅತ್ರಾಸವನ್ನು ಈ ಥರ ಮಾಡಿರ್ತೀನಿ. ಹಾಗೆ ನಾನು ಆಲ್ರೆಡಿ ನಾನು ತುಂಬ ಸಲ ಹೇಳಿದ್ದೀನಿ ಚಕ್ಕುಲಿಯನ್ನು ಮಾಡುವಂಥ ವಿಧಾನವನ್ನು ಕೂಡ. ನಾನು ನೋಡಿ ಚಕ್ಕುಲಿ ಮಾಡುವಂಥ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನು ಬಟ್ಟೆಯಲ್ಲಿ ಹರವಿ ನಂತರ ಆ ಅಕ್ಕಿಯನ್ನು ಬಿಸಿ ಮಾಡ್ತೀನಿ. ಬಿಸಿ ಮಾಡಿ ನಂತರ ಆ ಅಕ್ಕಿಯನ್ನು ಪೌಡರ್ ಮಾಡ್ತೀನಿ. ಜೊತೆಗೆ ನಾನು ಬೇಳೆಗಳನ್ನೆಲ್ಲ ಸೇರಿಸ್ತೀನಿ. ಈ ತರಹ ಮಾಡಿ ಮಾಡ್ತೀನಿ. ನಂತರ ನಾನು ಸ್ವಲ್ಪ ಗಟ್ಟಿ ಚಕ್ಕುಲಿ ಬೇಕು ಅಂತಾದರೆ ಇದಕ್ಕೆ ಮತ್ತು ಅಕ್ಕಿಯನ್ನು ಕೂಡ ಸ್ವಲ್ಪ ರುಬ್ಬಿ ಹಾಕಿ ಮಾಡ್ತೀನಿ. ಆವಾಗ ಅದು ಸ್ವಲ್ಪದಾಗಿ ಗಟ್ಟಿಯಾಗುತ್ತೆ. ಆದರೆ ಸ್ವಲ್ಪನೂ ಎಣ್ಣೆಯನ್ನು ಹೀರ್ಕೊಳ್ಳೋದಿಲ್ಲ. ಎಷ್ಟೇ ದಿನ ನೀವು ಇಟ್ಟರೂ ಕೂಡ ಅದು ಎಣ್ಣೆಯ ಸ್ಮೆಲ್ ಆಗೋದಿಲ್ಲ. ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೆಲವೊಂದು ಕಸ್ಟಮರ್ಸು ಗಟ್ಟಿ ಚಕ್ಕುಲಿಯನ್ನೇ ಮಾಡಿಸ್ಕೊಂಡು ತರಿಸ್ಕೋತಾರೆ. ಇನ್ನು ತುಂಬ ಗರಿಗರಿಯಾಗಿ ಬೇಕು ಅಂತ ಅನ್ನೋರಿಗೆ ಅಕ್ಕಿಯನ್ನು ನಾನು ಮತ್ತೆ ಎಕ್ಸ್ಟ್ರಾ ಮತ್ತೆ ಸೇರಿಸದೇನೆ ನಾನು ಮಾಡಿರುವಂಥ ಹಿಟ್ಟಿನಿಂದಲೇ ಅಕ್ಕಿಯನ್ನು ಇದು ಚಕ್ಕುಲಿಯನ್ನು ಮಾಡಿ ಕಳಿಸ್ತೀನಿ. ನೋಡಿ, ಇದು ಅಗಸೆ ಬೀಜದಿಂದ ಮಾಡಿರುವಂಥ ಉಂಡೆ. ಇದಕ್ಕೆ ನಾನು ಅಗಸೆ ಬೀಜದ ಅಗಸೆ ಬೀಜದ ಪುಡಿಯ ಜೊತೆಗೆ ಶೇಂಗಾ ಹಾಕಿರ್ತೀನಿ, ಸ್ವಲ್ಪ ಅಂಟನ್ನು ಕೂಡ ಸೇರಿಸಿರ್ತೀನಿ. ಹಾಗೆಯೇ ಬಾದಾಮಿ, ಶೇಂಗಾ ಎಲ್ಲವನ್ನು ಕೂಡ ಹಾಕ್ತೀನಿ. ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಬೂಂದಿ ಲಡ್ಡುನೂ ಕೂಡ ಅಷ್ಟೇ ಜನರು ಇಷ್ಟಪಟ್ಟು ತಗೋತಿದ್ದಾರೆ, ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ಈ ಥರ ಕಸ್ಟಮರ್ ಹೇಳಿದರೆ ಅದೇನೇ ಖುಷಿ ಅಲ್ವಾ. ನಾನು ಈ ತರಹ ಈ ತಿಂಡಿಗಳನ್ನು ಮಾಡ್ತಾ ಇರೋದಕ್ಕೂ ಒಂದು ಸಾರ್ಥಕ ಅಂತ ನನಗೆ ಖಂಡಿತ ಅನಿಸುತ್ತೆ. ನೋಡಿ, ಅಕ್ಕಿ ವಡೆನೂ ಕೂಡ ಅಷ್ಟೇ. ನನಗಂತೂ ಅಕ್ಕಿ ವಡೆಯನ್ನು ಮಾಡೋದಕ್ಕೆ ಎಲ್ಲ ಅಕ್ಕಿನೂ ಬರೋದಿಲ್ಲ, ಅದು ತುಂಬ ಕಷ್ಟ ಆಗುತ್ತೆ. ಅಕ್ಕಿಯಲ್ಲಿ ಬರ್ ಬಂದಿಲ್ಲ ಅಂತಂದರೆ ನಾವು ಮಾಡುವಂಥ ವಡೆಗೆ ಎಲ್ಲ ಅಕ್ಕಿನೂ ಬರೋದಿಲ್ಲ. ಅಕ್ಕಿ ಬಂದಿಲ್ಲ ಅಂತಂದರೆ ವಡೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದೇನಾದರೂ ಅಕ್ಕಿ ಚೆನ್ನಾಗಿ ಬಂದರೆ ವಡೆಯನ್ನು ತುಂಬ ಚೆನ್ನಾಗಿ ಮಾಡ್ಬೋದು. ಆದ್ರೂ ಕೂಡ ನನ್ನ ಕಸ್ಟಮರ್ಸಿಗೆಲ್ಲ ನಾನು ಮಾಡುವಂಥ ವಡೆನೂ ಕೂಡ ಇಷ್ಟ ಆಗ್ತಾಯಿದೆ, ಚಕ್ಕುಲಿ ಇಷ್ಟ ಆಗ್ತಾಯಿದೆ, ಹಾಗೆ ಉಂಡೆಗಳೆಲ್ಲನೂ ಇಷ್ಟ ಆಗ್ತಾಯಿದೆ ಅಂತ ಹೇಳಿದೆ ಅಲ್ವಾ. ಹಾಗೆಯೇ ಸಾಂಬಾರು ಪೌಡರ್ಗಳನ್ನು ಕೂಡ ತುಂಬ ಇಷ್ಟಪಟ್ಟು ತೊಗೋತಿದ್ದಾರೆ. ಸಾಂಬಾರು ಪೌಡರ್ನ ಫ್ಲೇವರ್ ತುಂಬ ಚೆನ್ನಾಗಿತ್ತು ಅಂತ ಒಂದು ಕಸ್ಟಮರ್ ಹೇಳಿದರು. ನಮಗೆ ಎಷ್ಟು ಖುಷಿ ಅಲ್ವಾ ಅದು. ಸಾಂಬಾರು ಪೌಡರ್ ಇರ್ಬೋದು, ಚಟ್ನಿ ಪುಡಿಗಳಿರ್ಬೋದು, ಎಲ್ಲವನ್ನು ಕೂಡ ತುಂಬಾ ಇಷ್ಟಪಟ್ಟು ಕಸ್ಟಮರ್ಸು ಮತ್ತೆ ಮತ್ತೆ ಕೇಳಿ ಕೇಳಿ ಆರ್ಡರ್ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಈ ಪ್ರಾಡಕ್ಟ್ಗಳೆಲ್ಲ ಬೇಕು ಅಂತಾದರೆ ಖಂಡಿತ ನನಗೆ ನೀವು ಇಲ್ಲಿರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರನ್ನು ಕೊಡ್ಬೋದು. ಇವಾಗ ಇದು ಒಂದು ವಾರ ನಾನು ಮಾಡ್ತೀನಿ, ಆನಂತರ ಒಂದು ವಾರ ಮತ್ತೆ ರಜೆ ಇರುತ್ತೆ. ನಾನು ಊರಿಗೆ ಹೋಗ್ತಿದ್ದೀನಿ ದಸರಾ ಕೊನೆಯಲ್ಲಿ, ಅದಕ್ಕೋಸ್ಕರ ಒಂದು ವಾರ ಮತ್ತೆ ನನ್ನ ಈ ಪ್ರಾಡಕ್ಟ್ ಈ ಈ ತಿಂಡಿಗಳು ಯಾವುದೂ ಸಿಗೋದಿಲ್ಲ ನಿಮಗೆ. ಒಂದು ವಾರದ ನಂತರ ಮತ್ತೆ ಆರ್ಡರ್ ಮಾಡಬೇಕಾಗತ್ತೆ. ಯಾರಿಗಾದರೂ ಬೇಕು ಅಂತಾದರೆ ದಯವಿಟ್ಟು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ನಂತರ ಮತ್ತೆ ಹದಿನೈದು ದಿನ ಬಿಟ್ಟು ನಿಮಗೆ ಮತ್ತೆ ನಿಮ್ಮ ಆರ್ಡರ್ ಏನಾದ್ರು ಇದ್ದರೆ ಸಿಗತ್ತೆ. ಅದಕ್ಕೋಸ್ಕರ ನಾನು ಮತ್ತೆ ಸ್ಪೆಷಲಾಗಿ ವಿಡಿಯೋವನ್ನು ಮಾಡಿ ಹಾಕಿದೆ. ಯಾಕೆಂದರೆ ನಾನು ಊರಿಗೆ ಹೋದ ನಂತರ ಯಾರಾದರೂ ಕಸ್ಟಮರು ಮತ್ತು ತಿಂಡಿಗಳನ್ನು ಆರ್ಡರ್ ಮಾಡಿದರೆ ನನಗೆ ಇಲ್ಲ ಅಂತ ಹೇಳೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಹೇಳಿದೆ. ನೋಡಿ, ಇದು ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಉಂಡೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಉಂಡೆ ನೋಡಿದ್ರೇ ನಿಮಗೆ ಗೊತ್ತಾಗಿರುತ್ತೆ ಯಾವ ಥರ ಟೇಸ್ಟ್ ಇರುತ್ತೆ ಅಂತ.
ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಈ ಥರ ತಿಂಡಿಗಳು ಬೇಕಿದ್ದರೆ ಖಂಡಿತ ನನ್ನ ನಂಬರನ್ನು ನೀವು ಶೇರ್ ಮಾಡ್ಬೋದು. ಈ ಥರ ತಿಂಡಿಗಳನ್ನು ನಾನು ಕೂಡ ಅವರಿಗೆ ಬೇಕು ಅಂದರೆ ಮಾಡಿ ಕಳಿಸ್ಕೊಡ್ತೀನಿ. ಹಾಗೆ ಇನ್ನೂ ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿಕೊಂಡು ಬರ್ತೀನಿ. ಮತ್ತು ನನ್ನ ತಿಂಡಿಗಳು ಯಾವುದಾದ್ರೂ ಹೊಸದಾಗಿ ನಾನು ಮಾಡ್ತಾಯಿದ್ರೆ ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನಾನು ಯಾವುದೇ ರೀತಿಯಾದಂಥ ವಿಡಿಯೋವನ್ನು ಹಾಕಿದ ತಕ್ಷಣ ನಿಮಗೆ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.